ಸ್ನೇಹಿತರೆ, ತಮ್ಮೆಲ್ಲರಿಗೂ Epic Kannadiga YouTube ಚಾನಲ್ಗೆ ಆದರದ ಸ್ವಾಗತ ಸುಸ್ವಾಗತ. ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರು ಸ್ಥಾಪಿಸಿದಂತಹ Anubhava Mantapa ಕರ್ನಾಟಕದ ಬೀದರ್ ಜಿಲ್ಲೆಯ ಬಸವ ಕಲ್ಯಾಣದಲ್ಲಿರುವಂತಹ ಒಂದು ಧಾರ್ಮಿಕ ಸಂಕೀರ್ಣ ಆಗಿದೆ. ಇದು ವಿಶ್ವದ ಮೊದಲ ಧಾರ್ಮಿಕ ಸಂಸತ್ತು. ಇದರ ಹೆಸರನ್ನ ಅಕ್ಷರಶಃ Anubhava Mantapa ಅಂತಲೇ ಕರಿಬಹುದು. ಹನ್ನೆರಡನೇ ಶತಮಾನದಲ್ಲಿ ಸನಾತನ ನಂಬಿಕೆಯ ಅತೀಂದ್ರಿಯಗಳು, ಸಂತರು ಮತ್ತು ತತ್ವಜ್ಞಾನಿಗಳ ಪಡಸಾಲೆನೇ ಈ Anubhava Mantapa. ಈ ಅನುಭವ ಮಂಟಪದ ಅಧ್ಯಕ್ಷರಂದ್ರೆ ಅವರು ಅಲ್ಲಮ ಪ್ರಭುಗಳು. ತಮ್ಮ ತೀಕ್ಷ್ಣತೆಯ ವಚನದಿಂದ ಬೆಳಕಿಗೆ ಬಂದವರೇ ಈ ಅಲ್ಲಮ ಪ್ರಭುಗಳು. ಒಂದು ದಂತಕಥೆಯ ಪ್ರಕಾರ ಬಸವಣ್ಣನ ಮಡದಿ ನೀಲಾಂಬಿಕೆ ಅವರು Basavanna ಅವರಿಗೆ ಕೇಳ್ತಾರೆ, ನೀವು ಇಲ್ಲಿನ ಕಲ್ಯಾಣದ ಶಿವಶರಣರ ಎಲ್ರಿಗೂ ಗುರುಗಳಾಗಿದ್ದೀರಾ, ಆದರೆ ನಿಮಗೆ ಗುರುಗಳು ಯಾರು ಅಂತ ಕೇಳ್ತಾರೆ. ಇದಕ್ಕೆ Basavanna ಅವರು ಹೇಳ್ತಾರೆ, ನಿಜ ನೀಲಾಂಬಿಕೆ, ನನಗೆ ಯಾರೂ ಗುರುಗಳಿಲ್ಲ, ನಾನು ಗುರುಗಳೇ ಇಲ್ಲದಂತಹ ಪಾಪಿ ಅಂತ ತುಂಬ ದುಃಖ ಪಟ್ಕೊಳ್ತಾರೆ Basavanna ಅವರು. ಬಸವಣ್ಣವರ ದುಃಖ ನೋಡಿ ನೀಲಾಂಬಿಕೆ ಅವರು ತುಂಬ ನೊಂದ್ಕೊಳ್ತಾರೆ. ಮುಂದೆ ನೀಲಾಂಬಿಕೆ ಅವರು ಮಲಗಿ ನಿದ್ದೆ ಮಾಡ್ತಾ ಇದ್ದಾಗ ಅಲ್ಲಮ ಪ್ರಭುಗಳು ಅಂದರೆ ನಮ್ಮ ಹಳೆ ಮೈಸೂರು ಭಾಗದ ಕಡೆ ಮಂಟೇಸ್ವಾಮಿ ಅಂತ ಹೆಸರಾಗಿದ್ದಾರೆ. ಅವರು ನೀಲಾಂಬಿಕೆ ಅವರ ಕನಸಲ್ಲಿ ಬಂದು, ನೀಲಾಂಬಿಕೆ ನೀನು ದುಃಖ ಪಡಬೇಡ ಅಮ್ಮ, ನಾನು ನಾಳೆ ನಿಮ್ಮೆಲ್ಲರಿಗೂ ಗುರುವಾಗಿ ಕಲ್ಯಾಣಕ್ಕೆ ಬರ್ತಾ ಇದ್ದೀನಿ ಅಂತ ಹೇಳ್ತಾರೆ. ಇದರಿಂದ ತುಂಬ ಸಂತೋಷಗೊಂಡಂತಹ ನೀಲಾಂಬಿಕೆ ಅವರು ಬಸವಣ್ಣನವರಿಗೆ ಹೇಳ್ತಾರೆ, ನಾಳೆ ಜಟಾಧಾರಿಗಳು ನಮಗೆಲ್ಲ ಗುರುವಾಗಿ ಕಲ್ಯಾಣಕ್ಕೆ ಬರ್ತಾ ಇದ್ದಾರಂತೆ ಅಂತ ಹೇಳ್ತಾರೆ. ಇದರಿಂದ ತುಂಬ ಸಂತೋಷಗೊಂಡಂತಹ ಬಸವಣ್ಣನವರು, ನೀಲಾಂಬಿಕೆ ನಿಜವೇ, ನಿನ್ನ ಕನಸಿನಲ್ಲಿ ಬಂದಂತಹ ಗುರುಗಳು ನನ್ನ ಕನಸಿನಲ್ಲಿ ಬರಬಾರದಿತ್ತೇ, ಆಗಲಿ ನಾಳೆಯೇ ಕಲ್ಯಾಣವನ್ನು ಅಲಂಕಾರ ಮಾಡೋಣ ಅಂತ ಹೇಳಿ ಕಟುಕರ ಸಂಗಣ್ಣ ಅಂದರೆ ಮಾಂಸ ಕತ್ತರಿಸುವ ಏನು ಕೆಲಸ ಮಾಡ್ತಾರಲ್ಲ ಅಂಥವ್ರನ್ನ ಕಟುಕರು ಅಂತ ಕರೀತಾರೆ. ಈ ಕಟುಕರ ಸಂಗಣ್ಣನ ಹತ್ರ ಬಂದು ಹೇಳ್ತಾರೆ, ಸಂಗಣ್ಣ ನಾಳೆ ಜಟಾಧಾರಿಗಳು ನಮಗೆಲ್ಲ ಗುರುವಾಗಿ ಕಲ್ಯಾಣಕ್ಕೆ ಬರ್ತಾ ಇದ್ದಾರೆ, ಯಾರು ಶಿವಲಿಂಗವನ್ನು ಧರಿಸಿಲ್ವೋ ಅವರನ್ನು ಕಲ್ಯಾಣಕ್ಕೆ ಬಿಡಬೇಡಪ್ಪ ಅಂತ ಹೇಳ್ತಾರೆ. ಈ ವಿಷಯ ತಿಳಿದಂತಹ ಅಲ್ಲಮ ಪ್ರಭುಗಳು ಕೊಳಕು ಜಂಗಮನ ವೇಷ ಧರಿಸಿಕೊಂಡು ಕಲ್ಯಾಣಕ್ಕೆ ಬರ್ತಾರೆ. ಪ್ರವೇಶ ಮಾಡ್ತಾ ಇದ್ದಂತೆ ಈ ಕೊಳಕು ಜಂಗಮನನ್ನ ತಡೆದು ಬಾರುಗೋಲಿನಿಂದ ಎರಡು ಏಟನ್ನು ಹೊಡೆದು ಬಿಡ್ತಾರೆ ಈ ಕಟುಕರ ಸಂಗಣ್ಣ. ಈ ಏಟನ್ನ ಕುರಿತು ಅಲ್ಲಮ ಪ್ರಭುಗಳು ಹೇಳ್ತಾರೆ, ಕಟುಕರ ಸಂಗಣ್ಣ, ನೀನು ಒಡೆದಂತಹ ಏಟು ನನಗಲ್ಲ ಕಾಣೋ, ನಿನ್ನ ಗುರು ಬಸವಣ್ಣನಿಗೆ ಮೂರೇಟು ಅರಿವಾಗಲಿ, ಅವರ ಮಡದಿ ನೀಲಾಂಬಿಕೆ ಅವರಿಗೆ ಆರೇಟು ಅರಿವಾಗಲಿ ಅಂತ ಹೇಳಿ ಕೋಪದಿಂದ ನಡೀತಾರೆ.
ಈ ಮಾಯದ ಏಟನ್ನು ಕಂಡಂತಹ Basavanna ಹಾಗೂ ನೀಲಾಂಬಿಕೆ ಅವರು ದ್ವಾರಪಾಲಕನಾಗಿದ್ದಂತಹ ಕಟುಕರ ಸಂಗಣ್ಣನ ಹತ್ರ ಬಂದು ನಡೆದ ಎಲ್ಲ ವಿಚಾರವನ್ನು ತಿಳಿದು ಪ್ರಭುಗಳನ್ನು ಹುಡುಕ್ತಾ ಹೋಗ್ತಾರೆ. ಅಲ್ಲಿ ತೊಂಬತ್ತೊಂಬತ್ತನೇ ಬೀದಿಯಲ್ಲಿ ಹರಳಯ್ಯನ ಮನೆಯ ಹತ್ತಿರ ಬೂದಿಗುಡ್ಡೆಯ ಮೇಲೆ ತಪಸ್ಸು ಮಾಡ್ತಾ ಕೂತಿರ್ತಾರೆ. ಇದನ್ನು ಕಂಡಂತಹ Basavanna ನೀಲಾಂಬಿಕೆ ದಂಪತಿಗಳು ಪ್ರಭುವಿನ ಕ್ಷಮೆ ಕೇಳಿ ಅವರ ಕೈಯನ್ನು ಹಿಡಿದು ಮೇಲೆ ಕೆತ್ತಾರೆ. ಆದರೆ ಪ್ರಭುವಿನ ಕೈಯೇ ಕಿತ್ಕೊಂಡು ಬರುತ್ತೆ. ತಲೆ ಹಿಡಿದು ಎತ್ತಾರೆ, ತಲೆನೇ ಕಿತ್ಕೊಂಡು ಬರುತ್ತೆ. ಆಮೇಲೆ ಒಂದು ಬಟ್ಟೆಯನ್ನು ನೆಲಕ್ಕೆ ಹಾಸಿ ಅಲ್ಲಿ ಪ್ರಭುಗಳನ್ನು ಕೂರಿಸಿ ಎತ್ಕೊಂಡು ಕಲ್ಯಾಣಕ್ಕೆ ಬರ್ತಾರೆ. ಕಲ್ಯಾಣದಲ್ಲಿ ಪ್ರಭುಗಳು ತಮ್ಮ ನಿಜ ರೂಪದ ದರ್ಶನವನ್ನು ಮಾಡಿಸ್ತಾರೆ ಅನ್ನೋದು ಒಂದು ನಂಬಿಕೆ. ಅಂದರೆ ಇದು ಜಾನಪದ ಶೈಲಿಯಿಂದ ಒಬ್ಬರಿಂದ ಮತ್ತೊಬ್ಬರಿಗೆ ಕಲ್ತ್ಕೊಂಡು ಬಂದಿರುವಂಥ ವಿಚಾರ. ಇದೊಂದು ದಂತಕಥೆಯಾಗಿದೆ ಅಂತ ಅನ್ಕೋಬೋದು. ಈ ಅನುಭವ ಮಂಟಪಕ್ಕೆ ಶರಣರು ಎಲ್ಲ ಸಾಮಾಜಿಕ ಸ್ತರಗಳಿಂದ ಬಂದವರಾಗಿದ್ದರು ಮತ್ತು ಯಾವುದೇ ತಾರತಮ್ಯವಿಲ್ಲದೆ ಭಾಗವಹಿಸಿದರು. ಪುರುಷ, ಮಹಿಳೆ, ದಲಿತ, ಶೂದ್ರ, ಬ್ರಾಹ್ಮಣ, ವೈಶ್ಯ ಎಲ್ಲ ಒಂದಾಗಿದ್ದರು. ಅವರೆಲ್ಲ ಭಗವಾನ್ ಶಿವನ ಕಟ್ಟ ಅನುಯಾಯಿಗಳಾಗಿ ಒಗ್ಗೂಡಿದ್ರು. ಈ ಭಾಗವತರಿಗೆ ಬಸವಣ್ಣನವರು ಸಮಾನ ಅವಕಾಶಗಳನ್ನು ಒದಗಿಸಿದರು. ತಮ್ಮದೇ ಆದ ಕೆಲಸವನ್ನು ಮಾಡೋಕ್ಕೆ ತರ್ಕಬದ್ಧವಾಗಿ ಯೋಚಿಸಲು ದಾಸೋಹದ ಮೂಲಕ ಸಮಾಜಕ್ಕೆ ಕೊಡುಗೆ ನೀಡಲು ಪ್ರೋತ್ಸಾಹ ನೀಡಿದರು. ಈ Anubhava Mantapa ವಚನ ಸಾಹಿತ್ಯದ ಮೂಲನೂ ಆಗಿತ್ತು. ಶರಣರ ದೃಷ್ಟಿಕೋನ ಮತ್ತು ತಾತ್ವಿಕ ಚಿಂತನೆಯನ್ನು ಪ್ರಚಾರ ಮಾಡೋ ಮಾಧ್ಯಮನೂ ಆಗಿತ್ತು. ಅನುಭವ ಮಂಟಪದಲ್ಲಿ ಅಕ್ಕ ಮಹಾದೇವಿ, ಚನ್ನಬಸವಣ್ಣನಂತಹ ಮುಂತಾದ ವಚನಕಾರರು ಭಾಗಿಯಾಗಿದ್ದರು. ಇದು ಜನರ ಮನೆಗಳು ಮತ್ತು ಹೃದಯಗಳ ಮೇಲೆ ಬೆಳಕು ಚೆಲ್ಲಲು ಸಹಾಯ ಮಾಡ್ತು. ಆದರೆ Basavanna ಪ್ರೋತ್ಸಾಹ ನೀಡಿದ ಅಂತರ್ಜಾತಿ ವಿವಾಹವನ್ನು ಬಿಜ್ಜಳ ಅರಸ ಹಠಾತ್ತನೆ ಶಿಕ್ಷಿಸಿದಾಗ ಈ ಅಸಮಾನತೆಯ ಮನೋಭಾವವು ಶೀಘ್ರದಲ್ಲೇ ಹಾಳಾಗುತ್ತೆ. ವರ್ಗರಹಿತ ಸಮಾಜದ ಕನಸು ಅಲುಗಾಡುತ್ತೆ. ಮತ್ತೆ ಮಸುಕಾದ ದೃಷ್ಟಿಕೋನವನ್ನು ಗುರುತಿಸಿದಂತಹ Basavanna ಕೂಡಲ ಸಂಗಮಕ್ಕೆ ನಡೆದು ಲಿಂಗೈಕ್ಯರಾಗ್ತಾರೆ. ನೋಡುದ್ರಲ್ಲ ಸ್ನೇಹಿತರೆ, ಜಾತಿರಹಿತ ಸಮಾಜಕ್ಕೆ ಹೋರಾಡಿದ Basavanna ಹಾಗೂ ಅವರ ಅನುಭವ ಮಂಟಪದ ವಿಚಾರವನ್ನು. ಇದೇ ಥರ ಹೊಸ ವಿಡಿಯೋಗಾಗಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ Epic Kannadiga YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ. ಜೈ ಹಿಂದ್, ಜೈ ಕರ್ನಾಟಕ.